ಅಂದ್ರೆ ಅದೊಂದು ಮಕ್ನ, ಭಯಂಕರ ಸ್ಟ್ರಾಂಗ್ ಮಕ್ನ ಅದು. ಅದನ್ನು ಹಿಡಿಯಕ್ಕೆ ನಮ್ಮ ಏಕಲವ್ಯನೇ ಮುಂದೆ ಹೋಗಿರ್ತಾನೆ. ಅಲ್ಲಿ ಅಭಿಮನ್ಯು ಒರಿಜಿನಲ್ ಅಭಿಮನ್ಯು ಅಲ್ಲ, ಇನ್ನೊಬ್ಬ ಅಭಿಮನ್ಯು ಇದ್ದಾನೆ. ಅವನು ಹೈಟ್ ನೋಡಿದ್ರೆ ಅವನು 10, 10.5 ಅಡಿ ಮೇಲಿದ್ದಾನೆ, ಆಫ್ರಿಕಾದ ಆನೆ ತರ ಇದ್ದಾನೆ ಹೈಟ್. ನಾಳೆ ಅವನು ತಂದ್ರೆ ಅವನು ಪಳಗಿಸಿ ಇಲ್ಲೆಲ್ಲ ಅದ್ ಮಾಡಿದ್ರೆ ಒಂದು ಬಲಾಢ್ಯ ಟೀಮ್ ಆಗ್ತದೆ. ಭೀಮ ಏನು ಪುಕ್ಲ ಅಲ್ಲ ಹುಡುಗಾಟಿಗೆ, ಅವನಿನ್ನು 24-25 ವರ್ಷ ಹುಡುಗ, ಅವನೇನು ಕಡಿಮೆ ಆನೆ ಅಲ್ಲ. ಎಲ್ಲ ನಮ್ಮ ಕಾಲೇಜ್ ಹುಡುಗರು ಇದ್ದಂಗೆ. ಯಾಕಂದ್ರೆ ಈಗ ಹಿಡಿದಿರೋ ಕೆಂಗಲ್ ಹನುಮಂತರಾಯ ಇದಾನಲ್ಲ, ಆ ಎತ್ತರ, ಆ ದೈತ್ಯಾಕಾರ, ಆ ಉದ್ದ ಕೋರೆಗಳು, ಆ ಆನೆನೆ ಈ ಜೂನಿಯರ್ ಟೀಮ್ ಹೋಗಿ ಹಿಡೀತು ಅಂದ್ಮೇಲೆ ಇವ್ರೇನ್ ಸಾಮಾನ್ಯ, ಇವ್ರೇನು ಯಾರಿಗೆ ಹೆದರಲ್ಲ. ಅದೇ ಆನೆ ಅರ್ಜುನನ್ನ ಯಾವುದು ಹೊಡೆತಲ್ಲ, ಅದೇ ಆನೆ ಬಂದ್ರೆ ಅವ್ರು ಹಾಕಿರೋದು ಆ ಬೇಲಿ ಮುರಿದು ಮತ್ತೊಂದ್ಸತಿ.
ಅಂದ್ರೆ ಸೇಮ್ ಸರ್, ಅರ್ಜುನನ್ ತರಾನೇ ಮೂರ್ತಿ ರೆಡಿ ಮಾಡಿದ್ದಾರೆ.
ಅರ್ಜುನನ್ ಥರನೇ ಇದೆ.
ಈಗ ಸರ್ ಒಂದು ಹೊಸದೇನಂತ ಹೇಳಿದ್ರೆ, ಇತ್ತೀಚೆಗೆ ಚನ್ನಪಟ್ಟಣದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ ತುಂಬಾ ದೊಡ್ಡ ಮಟ್ಟದಲ್ಲಿ. ಅಲ್ಲಿ.